ದಾನ ಮಾಡುವುದರಿಂದ ನಿಮ್ಮ ಗ್ರಹಗಳ ಸಮಸ್ಯೆಗಳು ಹೋಗುತ್ತವೆ ಹಾಗೂ ನಿಮ್ಮ ಪೂರ್ವಜರನ್ನು ಸಂತೋಷಪಡಿಸುತ್ತದೆ. ನಿಮ್ಮ ಪೂರ್ವಜರ ನೆನಪಿಗಾಗಿ ನೀವು ದಾನ ಮಾಡಿದರೆ ನಿಮ್ಮ ತಂದೆಯ ದೋಷಗಳಿಂದ ಮುಕ್ತರಾಗುತ್ತೀರಿ. ಇನ್ನೇನು ಕೆಲವೇ ದಿನಗಳಲ್ಲಿ ಮಕರ ಸಂಕ್ರಾಂತಿ ಹಬ್ಬ ಬರಲಿದೆ. ಇದು ಈ ವರ್ಷದ ಮೊದಲ ಹಬ್ಬವಾಗಿದೆ. ಈಗಾಗಲೇ ಅನೇಕರು ಸಂಕ್ರಾಂತಿ ಹಬ್ಬದ ತಯಾರಿ ನಡೆಸುತ್ತಿದ್ದಾರೆ. ಸಂಕ್ರಾಂತಿಯ ಹಿನ್ನೆಲೆ ಭಕ್ಷ್ಯಗಳು, ಗಾಳಿಪಟಗಳು, ಸಾಂಸ್ಕೃತಿಕ ಆಟ ಹಾಗೂ ಇತರ ಸಾಂಸ್ಕೃತಿಕ ಚಟುವಟಿಕೆಗಳೊಂದಿಗೆ ಹಬ್ಬದ ದಿನಗಳು ಹಾದುಹೋಗುತ್ತವೆ. ಈ ಹಬ್ಬವು ದೇಶಾದ್ಯಂತ ಸಾಕಷ್ಟು ಮಹತ್ವವನ್ನು ಹೊಂದಿದೆ. ಹಬ್ಬವನ್ನು ಆಚರಿಸುವ ಹಿಂದಿನ ಸಂಪ್ರದಾಯ ಮಾತ್ರವಲ್ಲದೆ ವಿಜ್ಞಾನವೂ ಇದರ ಹಿಂದೆ ಅಡಗಿದೆ ಎಂದು ಸಂಬಂಧಿತ ವಿದ್ವಾಂಸರು ಹೇಳುತ್ತಾರೆ. ಶನಿಯ ಗ್ರಹ ಸೂರ್ಯನು ಮಕರ ರಾಶಿಗೆ ಪ್ರವೇಶಿಸುವ ದಿನದಂದು ಮಕರ ಸಂಕ್ರಾಂತಿ ಹಬ್ಬವನ್ನು ಆಚರಿಸಲಾಗುತ್ತದೆ. ಸೂರ್ಯನು ಮಕರ ರಾಶಿಯನ್ನು ಪ್ರವೇಶಿಸುವ ಕ್ಷಣವನ್ನು ಮಕರ ಸಂಕ್ರಾಂತಿ ಎಂದು ಕರೆಯಲಾಗುತ್ತದೆ. ಮಕರ ಸಂಕ್ರಾಂತಿಯ ಸಂದರ್ಭದಲ್ಲಿ ಜನರು ಸ್ನಾನ ಮಾಡಿದ ಬಳಿಕ ತಮ್ಮ ಸಾಮರ್ಥ್ಯಕ್ಕೆ ತಕ್ಕಂತೆ ದಾನ ಮಾಡುತ್ತಾರೆ. ಮಕರ ಸಂಕ್ರಾಂತಿಯ ದಿನದಂದು ಸೂರ್ಯ ದೇವರನ್ನು ಪೂಜಿಸುವ ಸಂಪ್ರದಾಯವಿದೆ. ಆ ದಿನ ಸೂರ್ಯನು ದಕ್ಷಿಣಾಯಣದಿಂದ ಉತ್ತರಾಯಣಕ್ಕೆ ಹೋಗುತ್ತಾನೆ. ಹಿಂದೂ ಧರ್ಮದಲ್ಲಿ ಸ್ನಾನ ಮತ್ತು ದಾನಕ್ಕೆ ವಿಶೇಷ ಮಹತ್ವವಿದೆ. ಏಕೆಂದರೆ ಅದು ಪಾಪಗಳನ್ನು ತೆಗೆದುಹಾಕುತ್ತದೆ ಮತ್ತು ದಾನ ಮಾಡಿದವರು ಶಾಶ್ವತ ಸದ್ಗುಣವನ್ನು ಪಡೆಯುತ್ತಾರೆ ಎಂದು ಹೇಳಲಾಗುತ್ತದೆ. ಈ ವರ್ಷ ಮಕರ ಸಂಕ್ರಾಂತಿಯ ಸಂದರ್ಭದಲ್ಲಿ ಎರಡು ವಸ್ತುಗಳನ್ನು ದಾನ ಮಾಡಬೇಕು. ಇದರಿಂದ ದಾನ ಮಾಡಿದವರಿಗೆ ಸೂರ್ಯ ಮತ್ತು ಶನಿಯ ಇಬ್ಬರ ಆಶೀರ್ವಾದವೂ ದೊರೆಯುತ್ತದೆ. ಕಷ್ಟಗಳು ನಿವಾರಣೆಯಾಗುತ್ತವೆ ಮತ್ತು ಸಂತೋಷ ಮತ್ತು ಸಂಪತ್ತು ಹೆಚ್ಚಾಗುತ್ತದೆ. ಇನ್ನು ಮಕರ ಸಂಕ್ರಾಂತಿ ದಿನದಂದು ಯಾವ ಎರಡು ವಸ್ತುಗಳನ್ನು ದಾನ ಮಾಡಬೇಕು ಎಂಬುದನ್ನು ನೋಡೋಣ ಬನ್ನಿ. ಬೆಲ್ಲ. ಮಕರ ಸಂಕ್ರಾಂತಿಯ ದಿನದಂದು ಬೆಳಿಗ್ಗೆ ಪವಿತ್ರ ನದಿಯಲ್ಲಿ ಅಥವಾ ಮನೆಯಲ್ಲಿ ಸ್ನಾನ ಮಾಡಿ ಸ್ವಚ್ಛವಾದ ಬಟ್ಟೆಗಳನ್ನು ಧರಿಸಿ. ನಂತರ ಸೂರ್ಯ ದೇವರನ್ನು ನೆನೆದು ಬೆಲ್ಲವನ್ನು ದಾನ ಮಾಡಿ. ಮಕರ ಸಂಕ್ರಾಂತಿಯ ದಿನದಂದು ಬೆಲ್ಲವನ್ನು ದಾನ ಮಾಡುವುದರಿಂದ ಸೂರ್ಯನ ಆಶೀರ್ವಾದ ಸಿಗುತ್ತದೆ. ಕಪ್ಪು ಎಳ್ಳಿನ ಬೀಜಗಳು. ಮಕರ ಸಂಕ್ರಾಂತಿಯ ಸಂದರ್ಭದಲ್ಲಿ ಬೆಲ್ಲದೊಂದಿಗೆ ಕಪ್ಪು ಎಳ್ಳಿನ ಬೀಜಗಳನ್ನು ದಾನ ಮಾಡುವುದು ವಾಡಿಕೆ. ಕಪ್ಪು ಎಳ್ಳಿನ ಬೀಜಗಳನ್ನು ದಾನ ಮಾಡುವ ಮೂಲಕ ಶನಿ ದೇವರು ಸಂತೋಷಪಡುತ್ತಾನೆ. ನೀವು ಶನಿ ದೇವರ ಆಶೀರ್ವಾದವನ್ನು ಪಡೆಯುತ್ತೀರಿ. ಮಕರ ಸಂಕ್ರಾಂತಿಯಂದು ಕಪ್ಪು ಎಳ್ಳಿನ ಬೀಜಗಳನ್ನು ಏಕೆ ದಾನ ಮಾಡಬೇಕು? ಸೂರ್ಯ ಮತ್ತು ಶನಿ ತಾವು ತಂದೆ ಮಗನ ಬಂಧವನ್ನು ಹೊಂದಿದ್ದೇವೆ ಎಂದು ಒಪ್ಪಿಕೊಂಡರೂ ಇಬ್ಬರ ನಡುವೆ ದ್ವೇಷವಿದೆ. ಅದರಂತೆ ಸೂರ್ಯ ಮತ್ತು ಶನಿ ಒಟ್ಟಿಗೆ ಇದ್ದರೆ ಉತ್ತಮ ಫಲಿತಾಂಶಗಳು ಸಿಗುವುದಿಲ್ಲ ಎಂದು ನಂಬಲಾಗಿದೆ. ಆದಾಗ್ಯೂ ವರ್ಷಕ್ಕೆ ಎರಡು ಬಾರಿ ಸೂರ್ಯದೇವರು ತನ್ನ ಮಗ ಶನಿಯ ಮನೆಗೆ ಪ್ರವೇಶಿಸುತ್ತಾನೆ. ಮೊದಲು ಮಕರ ರಾಶಿಯಲ್ಲಿ, ನಂತರ ಕುಂಭ ರಾಶಿಯಲ್ಲಿ.
ಪುರಾಣಗಳ ಪ್ರಕಾರ ಸೂರ್ಯದೇವರು ಮೊದಲು ಶನಿದೇವನ ಮನೆಗೆ ಬಂದಾಗ ಅವನು ತನ್ನ ತಂದೆ ಸೂರ್ಯದೇವನಿಗೆ ಕಪ್ಪು ಎಳ್ಳಿನ ಬೀಜಗಳನ್ನು ನೀಡಿದನು. ಇದು ಅವನಿಗೆ ತುಂಬಾ ಸಂತೋಷವನ್ನುಂಟು ಮಾಡುತ್ತೆ. ಅದರಂತೆ ಮಕರ ಸಂಕ್ರಾಂತಿಯ ಸಂದರ್ಭದಲ್ಲಿ ಕಪ್ಪು ಎಳ್ಳಿನ ಬೀಜಗಳನ್ನು ದಾನ ಮಾಡುವ ಸಂಪ್ರದಾಯವಿದೆ. ಇದನ್ನು ದಾನ ಮಾಡುವ ಮೂಲಕ ನೀವು ಶನಿ ಮತ್ತು ಸೂರ್ಯನ ಆಶೀರ್ವಾದವನ್ನು ಪಡೆಯುತ್ತೀರಿ ಎನ್ನುವುದು ಜನರ ನಂಬಿಕೆಯಾಗಿದೆ. ಮಕರ ಸಂಕ್ರಾಂತಿಯ ಸಂದರ್ಭದಲ್ಲಿ ಜನರು ಸ್ನಾನ ಮಾಡಿ ಆಹಾರ ಧಾನ್ಯಗಳು, ಬೆಲ್ಲ, ಕಪ್ಪು ಎಳ್ಳು, ಬೆಚ್ಚಗಿನ ಬಟ್ಟೆಗಳು ಇತ್ಯಾದಿಗಳನ್ನು ದಾನ ಮಾಡುತ್ತಾರೆ. ಈ ದಿನದಂದು ಜನರು ಕಿಚಡಿ ಅಥವಾ ಅಕ್ಕಿ, ಉದ್ದಿನ ಬೇಳೆ ಮತ್ತು ತರಕಾರಿಗಳನ್ನು ದಾನ ಮಾಡುವುದನ್ನು ನೀವು ನೋಡಿರಬಹುದು. ದಾನ ಮಾಡುವುದರಿಂದ ನಿಮ್ಮ ಗ್ರಹಗಳ ಸಮಸ್ಯೆಗಳನ್ನು ತೊಡೆದುಹಾಕುವುದಲ್ಲದೆ ನಿಮ್ಮ ಪೂರ್ವಜರನ್ನು ಸಂತೋಷಪಡಿಸುತ್ತದೆ. ನಿಮ್ಮ ಪೂರ್ವಜರ ನೆನಪಿಗಾಗಿ ನೀವು ದಾನ ಮಾಡಿದರೆ ನೀವು ತಂದೆಯ ದೋಷಗಳಿಂದ ಮುಕ್ತರಾಗುತ್ತೀರಿ. ದಾನ ಮಾಡುವುದರಿಂದ ಪುಣ್ಯ ಸಿಗುತ್ತದೆ ಎಂದು ಹೇಳಲಾಗುತ್ತದೆ. ಪೂರ್ವಜರು, ದೇವತೆಗಳು ಮತ್ತು ಋಷಿಮುನಿಗಳ ಆಶೀರ್ವಾದ ಸಿಗುತ್ತೆ.